ಇದೇನು ಫಸ್ಟ್ ಅಲ್ಲ, ನಾವು ಗೆದ್ದು ಎರಡು ವರ್ಷ ಆಗಿದೆ. ಇದೊಂದು ಇದು ಆರನೇದ, ಇದೊಂದು ಆರು ಏಳು ಊಟದ ಊಟಕ್ಕೆ ಸೇರೋದು ಸರ್ವೇ ಸಾಮಾನ್ಯ.
ಆರೇಳು ಆಯಿತು.
ನಾವು ನಾವು ಒಂದು ಫಸ್ಟ್ ಟೈಮ್ ಗೆದ್ದಿರುವಂಥ ಎಲ್ಲರೂ ಒಂದು ಅರವತ್ತು ಜನನೂ ಒಗ್ಗಟ್ಟಾಗಿದ್ದೀವಿ.
ಪ್ರತಿ ವಾರ ಸೇರ್ತೀವಲ್ಲ ಮನೆಯಲ್ಲಿ,
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಒಗ್ಗಟ್ಟಾಗಿದ್ದೀವಿ. ಅದಕ್ಕೆ ಎಲ್ಲರೂ ಸೇರೋದು ಶ ಅಸೆಂಬ್ಲಿ ನಡಿಬೇಕಾದ್ರೆ ಆಗ ಒಂದು ಊಟ ಮಾಡೋದು ತಪ್ಪು ಅಂತಂದರೆ ನೆಕ್ಸ್ಟ್ ಸರಿಯಿಂದ ಏನು ಮಾಡ್ತೀವಿ ಅಂದರೆ ನಿಮ್ಮ ಕ್ಯಾಮ್ರಾನ ಆಚೆಗೆ ಇಕ್ಸ್ಬಿಟ್ಟು ನಿಮ್ಮನ್ನು ಊಟಕ್ಕೆ ಕರೆದು ಬಿಡ್ತೀವಿ. ಅವಾಗ ನಾವು ಏನು ಮಾತಾಡೋದು ಏನೋ ನೀವೇ ಕೇಳ್ಕೊಂಬಿಡ್ಬೋದಲ್ಲ.
ಊಟ ಮಾಡೋ ತಪ್ಪಲ್ಲ ಸರ್. ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಊಟಕ್ಕೆ ಸೇರಿ ಊಟಕ್ಕೆ ಸೇರಿ ಊಟಕ್ಕೆ ಸೇರಿ ಸರ್ಕಾರನೇ ಬದಲಾಗೋಗಿತ್ತು. ಹೀಗಾಗಿ ಸಹಜವಾಗಿ ಶಾಸಕರು ಸಿಕ್ಕಂತ ಸಂದರ್ಭದಲ್ಲಿ ಫಸ್ಟ್ ಟೈಮರ್ಸೇ ಸೇರೋದಿದೆಯಲ್ಲ, ಅದು ಸಹಜವಾದ ಒಂದು ಕುತೂಹಲ ಕಾರಣವಾಗ್ತಾ ಇದೆ. ರಾಜ್ಯದಲ್ಲಿ ಪವರ್ ಪಾಲಿಟಿಕ್ಸ್ ತುಂಬಾ ಜೋರಾಗಿ ನಡೀತಾ ಇದೆ, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಕುತೂಹಲ ಮೀಡಿಯಾದಲ್ಲಿರ್ಬೋದು, ನಮಗೇನು ಕುತೂಹಲ ಇಲ್ಲ. ನಾವು ಸರ್ವೇ ಸಾಮಾನ್ಯ. ಇದು ಪ್ರತಿ ಬಾರಿ ಸೆಷನ್ ನಡೆದಾಗಲೂ ಬೆಳಗಾವಿಲೂ ಸೇರಿದ್ದೀವಿ, ಬೆಂಗಳೂರಲ್ಲೂ ಸೇರಿದ್ದೀವಿ, ಹೋದ ಸರಿನೂ ಸೇರಿದ್ದೀವಿ. ಈ ಸಲ ನಮ್ಮ ಶರಣು ಕುಂ ಕುಂದಾಪುರ ಊಟ ಕೊಡಬೇಕು ಅಂತ ಹೇಳಿದಾಗ ನಾನು ಶಿವಗಂಗಾ ಆರ್ಗನೈಸ್ ಮಾಡಿದ್ದೀವಿ, ಕರೆದಿದ್ದೀವಿ, ಬಂದಿದ್ದಾರೆ, ಊಟ ಮಾಡಿದ್ದೀವಿ, ಹಾಡು ಕೇಳಿದ್ದೀವಿ, ಹೋಗಿದ್ದೀವಿ.
ಯಾರ್ಯಾರು ಬಂದಿದ್ರು ಸರ್ ಫಸ್ಟ್ ಟೈಮರ್ಸ್? ಯಾರ್ಯಾರು ಯಾರ್ಯಾರು
ಎಲ್ಲರೂ ಎಲ್ಲ ಎಲ್ಲರೂ ರೀ ಫಸ್ಟ್ ಟೈಮಲ್ಲಿ ಒಂದು ಹತ್ತು ಜನ ಬಂದಿಲ್ಲ ಅಷ್ಟೇ, ಮಿಕ್ಕಿದ್ದಾರೆ ಎಲ್ಲ ಬಂದಿದ್ರು. ಮೂರು ಪಕ್ಷದವರು ಬಂದಿದ್ರು, Janata Dal, B J P, Congress ಮೂರು ಜನ ಬಂದಿದ್ರು.
ಶಿವಗಂಗಾ ಹೇಳಿದ್ರು ರಕ್ತದಲ್ಲಿ ಬರ್ಕೊಡ್ತೀನಿ, ಡಿ ಕೆ ಶಿವಕುಮಾರ್ ಶತಸಿದ್ಧ ಎರಡೂವರೆ ವರ್ಷದ ಆಡಳಿತ.
ಅದಕ್ಕೂ ಇದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ. ಊಟ ಮಾಡೋದಕ್ಕೂ ಅದಕ್ಕೇನು ಸಂಬಂಧ?
ಅಲ್ಲಲ್ಲ ಸರ್, ಆ ನಿಟ್ಟಿನಲ್ಲಿ ಏನಾದ್ರೂ ಯುವ ಶಾಸಕರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆ ನಡೀತಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ಯೂರ್ಲಿ ಊಟ, ವೆಜ್ಜಾ ನಾನ್ ವೆಜ್ಜಾ ಕೇಳಿ, ಏನೇನಿತ್ತು ಅಂತ ಕೇಳಿ.
ಡಿ ಕೆ she ಪ್ರಾಯೋಜಕತ್ವದಲ್ಲಿ ಇಂಡೈರೆಕ್ಟ್ ಆಗಿ ಅಂತ ಸರ್.
ನಮ್ಮ ದುಡ್ಡಪ್ಪ, ನಮ್ಮ ದುಡ್ಡು.
ಜೊತೆಗೆ ಈಗ ಹೊಸ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಒಂದ್ ಮನೆನೂ ಕಟ್ಟಿಲ್ಲ.
ರಾಜಕಾರಣ ಚರ್ಚೆ ಮಾಡದೇ ಇರ್ತೀವ ಎಲ್ಲ ಎಮ್ ಎಲ್ ಎಗಳು ಸೇರ್ಕೊಂಡಾಗ. ಆದರೆ ನೀವು ಅನ್ಕೊಳ್ತಾರ ರಾಜಕೀಯ ಅಲ್ಲ, ಪ್ಯೂರ್ಲಿ ಊಟ ಊಟ ಊಟ.
ಫಸ್ಟ್ ಟೈಮ್ ಗೆದ್ದವರು ಸರ್, ಫಸ್ಟ್ ಟೈಮ್ ಗೆದ್ದವರು ಒಂದು ಬಾರಿ, ಎರಡು ಬಾರಿ, ಎರಡು ಬಾರಿ ಒಂದ್ ಕಡೆ ಊಟಕ್ಕೆ ಸೇರ್ಬೋದು ಸರ್. ನಾಲ್ಕೈದು ಬಾರಿ
ಏಳನೇ ಬಾರಿ ಅಂತ ಹೇಳಿದ್ವಲ್ಲ.
ಏನ್ ಸರ್, ಏನು ಏಳು ಏಳು ಬಾರಿ ಸೇರ್ತಕ್ಕಂಥ
ಏ ಭೀಮಣ್ಣ ಬಾ, ನೀನು ಇದ್ದಲ್ಲ ಊಟದಲ್ಲಿ. ಏನಿಲ್ಲ ರೀ ಊಟ. ಈಗ ಫಸ್ಟ್ ಟೈಮ್ ಗೆದ್ದಿದ್ದೀವಲ್ಲ, ನಮಗೆ ರಾಜಕೀಯ ಅನುಭವಗಳು ಚರ್ಚೆ ಮಾಡೋದ್ರಿಂದನೇ ಬರೋದಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಏನು ಕೆಲಸ ನಡೀತದೆ, ಆ ಕ್ಷೇತ್ರ ಏನು ನಡೀತದೆ ಅನ್ನೋದು. ಊಟಕ್ಕೆ ಸಹಜ. ಊಟಕ್ಕೆ ಸೇರಿದಾಗ ನಾವೇನು ಪಿಕ್ಚರ್ ಆಕ್ಟರ್ಗಳ, ಯಾವ ಫಿಲಮ್ ಕಾಲ್ ಶೀಟ್ ಕೊಟ್ಟೆ ಅಂತ ಕೇಳೋಕ್ಕೆ, ಇಲ್ಲ ಸ್ವಾಮೀಜಿಗಳ ಬೇರೆ ಏನಾರ ಮಾತಾಡೋದಕ್ಕೆ. ನಾವು ರಾಜಕಾರಣಿಗಳು, ಜಸ್ಟ್ ಊಟ ಮಾಡ್ತೀವಿ, ಮಾತಾಡ್ತೀವಿ, ಬರ್ತೀವಿ. ಇದು ಇದು ಫಸ್ಟ್ ಟೈಮಲ್ಲ ಅಲ್ಲ, ಹೋದ್ ಸರಿ ನಾನು ಊಟ ಕೊಟ್ಟಲ್ಲಿ ನೀವೇ ಕ್ಯಾಮ್ರಾನು ಹಿಡ್ಕೊಂಡ್ ಬಂದಿದ್ರಲ್ಲ, ನಾವೇನು ಏನು ಏನು ಮಾತಾಡ್ದೋ?
ಅಲ್ಲ, ಈಗ ಕೆಲ ದಿನಗಳಿಂದಷ್ಟೇ ವಿನಯ್ ಕುಲಕರ್ಣಿ ಅವ್ರ ನಿವಾಸದಲ್ಲಿ ಎಲ್ಲರೂ ಸಭೆ ಸೇರಿ ಅದಾದ ಬಳಿಕ
ಸಭೆಯಲ್ಲ ರೀ, ಅವರು ಊಟಕ್ಕೆ ನನ್ನೂ ಕರೆದಿದ್ರು ಊಟಕ್ಕೆ. ಅವತ್ತು ನಾನು ನಮ್ಮ ಮಂಡ್ಯಕ್ಕೆ ಹೋಗ್ಬೇಕಾಗಿದ್ದರಿಂದ ಹೋಗಲಿಲ್ಲ, ಅದು ಊಟಕ್ಕೆ.
ಸರ್, ಈಗ ರಾಜ್ಯದಲ್ಲಿ ಒಂದು ಅಹಿಂದ ಸಮೀಕರಣ ತರ vokkaliga lingayat ಶಾಸಕರ ಸಮೀಕರಣ ಆಗ್ತಾ ಇದೆ ಅನ್ನೋದು ಒಂದು ಮಾತಿದೆ.
ತಾವ್ ತಾವೇನ್ ಹೇಳ್ತೀರಿ? ನೀವು vokkaliga, ಶಿವಗಂಗಾ ಬಸವರಾಜು lingayat, ಹೀಗಾಗಿ ಪ್ರಬಲ ಸಮೀಕರಣ ರಾಜಕೀಯವಾಗಿ ಒಂದು ಶಕ್ತಿ ತುಂಬುತ್ತಾ ಪಕ್ಷಾತೀತವಾಗಿ?
ಇನ್ಮೇಲೆ ಇದು ಸ್ವಲ್ಪ ಏನೋ ನೀವು ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ರೆ ನಿಮ್ಮನ್ನ ಸಲಹೆನೂ ತಗೊಂಡು ನೆಕ್ಸ್ಟ್ ಊಟ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಇದೆಲ್ಲ ಕೇಳ್ಕೋಬೇಕು.
ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್
ನಾವು ಸೇರಿರೋದು ಪ್ಯೂರ್ ಊಟ. ಊಟದಲ್ಲಿ ಒಳ್ಳೆ ಬಿರಿಯಾನಿ ಇತ್ತು. ನಮ್ಮ ರಾಮನಗರದ ಎಮ್ ಎಲ್ ಎ ಫ್ರೂಟ್ ತಂದು ಕೊಟ್ಟಿದ್ರು, ಅದನ್ನ ಹೇಳಿ. ನಮ್ಮ ನಮ್ಮ ವಿಜೇಂದ್ರಣ್ಣ ಬಂದಿದ್ರು, ಒಂದು ಎರಡು ಅವರ್ ಇದ್ದರು.
ಅದೆಲ್ಲ ಅದೆಲ್ಲ ಆಮೇಲೆ
ಈ ಥರ ಕೇಳಿ. ಅದು ಬಿಟ್ಬಿಟ್ಟು ಈ ಬೇರೆ ರಾಜಕೀಯ ಮಾತಾಡ್ರೆ ಅದು ಮಾಡಿದ್ರೆ ಫಸ್ಟ್ ಟೈಮ್ ಆದರೂ ನಾವು ಯಾರ್ಯಾರು ಇದ್ವಿ, ಊಟ ಮಾಡಿದ್ವಿ ಊಟ ಮಾಡಿದ್ವಿ ಎದ್ದು ಬಂದ್ವಿ. ಬನ್ನಿ, ಅವರು ಫಸ್ಟ್ ಟೈಮರ್ ಅಲ್ವೇನ್ರಿ?
ಶಿವ ಶಿವಗಂಗಣ್ಣ Shivanna ಒಂದು ಅಣ್ಣ ಅಣ್ಣ ಶಿವಗಂಗಾ ಸರ್, ಬಸವರಾಜ್ ಸರ್, ಒಂದ್ ಒಂದ್ ಮಾತಾಡ್ಬಿಡಿ ಸರ್.
Thank you
ಧನ್ಯವಾದಗಳು, ನಮಸ್ಕಾರ. ಇದೇನು ಫಸ್ಟ್ ಅಲ್ಲ, ನಾವು ಗೆದ್ದು ಎರಡು ವರ್ಷ ಆಗಿದೆ. ಇದೊಂದು ಐದು ಆರನೇದ, ಇದೊಂದು ಆರು ಏಳು ಊಟದ ಊಟಕ್ಕೆ ಸೇರೋದು ಸರ್ವೇ ಸಾಮಾನ್ಯ.
ಆರೇಳು ಆಯ್ತು.
ನಾವು ನಾವು ಒಂದು ಫಸ್ಟ್ ಟೈಮ್ ಗೆದ್ದಿರುವಂಥ ಎಲ್ಲರೂ ಒಂದು ಅರವತ್ತು ಜನನೂ ಒಗ್ಗಟ್ಟಾಗಿದ್ದೀವಿ.
ಪ್ರತಿ ವಾರ ಸೇರ್ತೀವಲ್ಲ ಮನೆಯಲ್ಲಿ,
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಒಗ್ಗಟ್ಟಾಗಿದ್ದೀವಿ. ಅದಕ್ಕೆ ಎಲ್ಲರೂ ಸೇರೋದು ಶ ಅಸೆಂಬ್ಲಿ ನಡಿಬೇಕಾದ್ರೆ ಆಗ ಒಂದು ಊಟ ಮಾಡೋದು ತಪ್ಪು ಅಂತಂದರೆ ನೆಕ್ಸ್ಟ್ ಸರಿಯಿಂದ ಏನು ಮಾಡ್ತೀವಿ ಅಂದರೆ ನಿಮ್ಮ ಕ್ಯಾಮ್ರಾನ ಆಚೆಗೆ ಇಕ್ಸ್ಬಿಟ್ಟು ನಿಮ್ಮನ್ನು ಊಟಕ್ಕೆ ಕರೆದು ಬಿಡ್ತೀವಿ. ಅವಾಗ ನಾವು ಏನು ಮಾತಾಡೋದು ಏನೋ ನೀವೇ ಕೇಳ್ಕೊಂಬಿಡ್ಬೋದಲ್ಲ.
ಊಟ ಮಾಡೋದ್ ತಪ್ಪಲ್ಲ ಸರ್. ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಊಟಕ್ಕೆ ಸೇರಿ ಊಟಕ್ಕೆ ಸೇರಿ ಊಟಕ್ಕೆ ಸೇರಿ ಸರ್ಕಾರನೇ ಬದಲಾಗೋಗಿತ್ತು. ಹೀಗಾಗಿ ಸಹಜವಾಗಿ ಶಾಸಕರು ಸಿಕ್ಕಂತ ಸಂದರ್ಭದಲ್ಲಿ ಫಸ್ಟ್ ಟೈಮರ್ಸೇ ಸೇರೋದಿದೆಯಲ್ಲ, ಅದು ಸಹಜವಾದ ಒಂದು ಕುತೂಹಲ ಕಾರಣವಾಗ್ತಾ ಇದೆ. ರಾಜ್ಯದಲ್ಲಿ ಪವರ್ ಪಾಲಿಟಿಕ್ಸ್ ತುಂಬಾ ಜೋರಾಗಿ ನಡೀತಾ ಇದೆ, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಕುತೂಹಲ ಮೀಡಿಯಾದಲ್ಲಿರ್ಬೋದು, ನಮಗೇನು ಕುತೂಹಲ ಇಲ್ಲ. ನಾವು ಸರ್ವೇ ಸಾಮಾನ್ಯ. ಇದು ಪ್ರತಿ ಬಾರಿ ಸೆಷನ್ ನಡೆದಾಗಲೂ ಬೆಳಗಾವಿಲೂ ಸೇರಿದ್ದೀವಿ, ಬೆಂಗಳೂರಲ್ಲೂ ಸೇರಿದ್ದೀವಿ, ಹೋದ ಸರಿನೂ ಸೇರಿದ್ದೀವಿ. ಈ ಸಲ ನಮ್ಮ ಶರಣು ಕುಂ ಕುಂದಾಪುರ ಊಟ ಕೊಡಬೇಕು ಅಂತ ಹೇಳಿದಾಗ ನಾನು ಶಿವಗಂಗಾ ಆರ್ಗನೈಸ್ ಮಾಡಿದ್ದೀವಿ, ಕರೆದಿದ್ದೀವಿ, ಬಂದಿದ್ದಾರೆ, ಊಟ ಮಾಡಿದ್ದೀವಿ, ಹಾಡು ಕೇಳಿದ್ದೀವಿ, ಹೋಗಿದ್ವಿ.
ತಪ್ಪೇನಿದೆ?
ಯಾರ್ಯಾರು ಬಂದಿದ್ರು ಸರ್ ಫಸ್ಟ್ ಟೈಮರ್ಸ್? ಯಾರ್ಯಾರು ಯಾರ್ಯಾರು ಹೆಸರು ಹೇಳಿ ಸರ್.
ಎಲ್ಲರೂ ಎಲ್ಲ ಎಲ್ಲರೂ ರೀ ಫಸ್ಟ್ ಟೈಮಲ್ಲಿ ಒಂದು ಹತ್ತು ಜನ ಬಂದಿಲ್ಲ ಅಷ್ಟೇ, ಮಿಕ್ಕಿದ್ದಾರೆ ಎಲ್ಲ ಬಂದಿದ್ರು.
ಸರ್ ಈಗ
ಮೂರು ಪಕ್ಷದವರು ಬಂದಿದ್ರು, Janata Dal, B J P, Congress ಮೂರು ಜನ ಬಂದಿದ್ರು.
ಸರ್ ಈಗ ಶಿವಗಂಗಾ ಹೇಳಿದ್ರು ರಕ್ತದಲ್ಲಿ ಬರ್ಕೊಡ್ತೀನಿ, ಡಿ ಕೆ ಶಿವಕುಮಾರ್ ಶತಸಿದ್ಧ ಎರಡೂವರೆ ವರ್ಷದ ಆಗತ್ತೆ.
ಅದಕ್ಕೂ ಇದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ. ಊಟ ಮಾಡೋದಕ್ಕೂ ಅದಕ್ಕೆ ಏನು ಸಂಬಂಧ?
ಅಲ್ಲಲ್ಲ ಸರ್, ಆ ನಿಟ್ಟಿನಲ್ಲಿ ಏನಾದ್ರೂ ಯುವ ಶಾಸಕರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆ ನಡೀತಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ಯೂರ್ಲಿ ಊಟ, ವೆಜ್ಜಾ ನಾನ್ ವೆಜ್ಜಾ ಕೇಳಿ, ಏನೇನಿತ್ತು ಅಂತ ಕೇಳಿ.
ಡಿ ಕೆ she ಪ್ರಾಯೋಜಕತ್ವದಲ್ಲಿ ಇಂಡೈರೆಕ್ಟ್ ಆಗಿ ಅಂತ ಸರ್.
ನಮ್ಮ ದುಡ್ಡಪ್ಪ, ನಮ್ಮ ದುಡ್ಡು.
ಸರ್, ಜೊತೆಗೆ ಈಗ ಹೊಸ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಒಂದ್ ಮನೇನು ಕಟ್ಟಿಲ್ಲ ಅಂತ ಹೇಳಿ ಚರ್ಚೆ ಆಗ್ತಾ ಇತ್ತು.
ರಾಜಕಾರಣ ಚರ್ಚೆ ಮಾಡದೇ ಇರ್ತೀವ ಎಲ್ಲ ಎಮ್ ಎಲ್ ಎಗಳು ಸೇರ್ಕೊಂಡಾಗ. ಆದರೆ ನೀವು ಅನ್ಕೊಳ್ತಾರ ರಾಜಕೀಯ ಅಲ್ಲ, ಪ್ಯೂರ್ಲಿ ಊಟ ಊಟ ಊಟ.
ಮತ್ತೆ ಶಿವಗಂಗಾ ಸರ್ ಬೇರೆ ಏನೋ ಹೇಳ್ತಾರೆ ಸರ್. ಶಿವಗಂಗಾ ಸರ್ ಬೇರೆ ಏನೋ ಹೇಳ್ತಾ ಇದ್ರು ಸರ್ ಅವರು ಏನೋ.
ಏಳನೇ ಬಾರಿ ಅಂತ ಹೇಳಿದ್ವಲ್ಲ. ಏ ಭೀಮಣ್ಣ ಬಾ, ನೀನು ಇದ್ದಲ್ಲ ಊಟದಲ್ಲಿ.
ಏನಿಲ್ಲ ರೀ, ಊಟ ಈಗ ಫಸ್ಟ್ ಟೈಮ್ ಗೆದ್ದಿದ್ದೀವಲ್ಲ, ನಮಗೆ ರಾಜಕೀಯ ಅನುಭವಗಳು ಚರ್ಚೆ ಮಾಡೋದ್ರಿಂದನೇ ಬರೋದಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಏನು ಕೆಲಸ ನಡೀತದೆ, ಆ ಕ್ಷೇತ್ರ ಏನು ನಡೀತದೆ ಅನ್ನೋದು. ಊಟಕ್ಕೆ ಸಹಜ, ಊಟಕ್ಕೆ ಸೇರಿದಾಗ ನಾವೇನು ಪಿಕ್ಚರ್ ಆಕ್ಟರ್ಗಳ, ಯಾವ ಫಿಲಮ್ ಕಾಲ್ ಶೀಟ್ ಕೊಟ್ಟೆ ಅಂತ ಕೇಳೋಕ್ಕೆ, ಇಲ್ಲ ಸ್ವಾಮೀಜಿಗಳ ಬೇರೆ ಏನಾರ ಮಾತಾಡೋದಕ್ಕೆ. ನಾವು ರಾಜಕಾರಣಿಗಳು, ಜಸ್ಟ್ ಊಟ ಮಾಡ್ತೀವಿ, ಮಾತಾಡ್ತೀವಿ, ಬರ್ತೀವಿ. ಇದು ಇದು ಫಸ್ಟ್ ಟೈಮಲ್ಲ ಅಲ್ಲ, ಹೋದ್ ಸರಿ ನಾನು ಊಟ ಕೊಟ್ಟಲ್ಲಿ ನೀವೇ ಕ್ಯಾಮ್ರಾನೂ ಇಟ್ಕೊಂಡ್ ಬಂದಿದ್ರಲ್ಲ, ನಾವೇನು ಏನು ಏನು ಮಾತಾಡ್ದೋ?
ಅಲ್ಲ, ಈಗ ಕೆಲ ದಿನಗಳಿಂದಷ್ಟೇ ವಿನಯ್ ಕುಲಕರ್ಣಿ ಅವ್ರ ನಿವಾಸದಲ್ಲಿ ಎಲ್ಲರೂ ಸಭೆ ಸೇರಿ ಅದಾದ್ಮೇಲೆ
ಸಭೆಯಲ್ಲ ರೀ, ಅವರು ಊಟಕ್ಕೆ ನನ್ನೂ ಕರೆದಿದ್ರು ಊಟಕ್ಕೆ. ಅವತ್ತು ನಾನು ನಮ್ಮ ಮಂಡ್ಯಕ್ಕೆ ಹೋಗ್ಬೇಕಾಗಿದ್ದರಿಂದ ಹೋಗಲಿಲ್ಲ, ಅದು ಊಟಕ್ಕೆ.
ಸರ್, ಈಗ ರಾಜ್ಯದಲ್ಲಿ ಒಂದು ಅಹಿಂದ ಸಮೀಕರಣ ತರ vokkaliga lingayat ಶಾಸಕರ ಸಮೀಕರಣ ಆಗ್ತಾ ಇದೆ ಅನ್ನೋದು ಒಂದು ಮಾತಿದೆ ಸರ್. ತಾವ್ ತಾವೇನ್ ಹೇಳ್ತೀರಿ? ಈಗ ನೀವು ಒಕ್ಕಲಿಗರು, ಶಿವಗಂಗಾ ಬಸವರಾಜು ಲಿಂಗಾಯತರು, ಹೀಗಾಗಿ ಪ್ರಬಲ ಸಮೀಕರಣ ರಾಜಕೀಯವಾಗಿ ಒಂದು ಶಕ್ತಿ ತುಂಬುತ್ತಾ ಪಕ್ಷಾತೀತವಾಗಿ?
ಇನ್ಮೇಲೆ ಇದು ಸ್ವಲ್ಪ ಏನೋ ನೀವು ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ರೆ ನಿಮ್ಮನ್ನ ಸಲಹೆನೂ ತಗೊಂಡು ನೆಕ್ಸ್ಟ್ ಊಟ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಇದೆಲ್ಲ ಕೇಳ್ಕೋಬೇಕು.
ನೆಕ್ಸ್ಟ್ ನೆಕ್ಸ್ಟ್
ನಾವು ಸೇರಿರೋದು ಪ್ಯೂರ್ ಊಟ. ಊಟದಲ್ಲಿ ಒಳ್ಳೆ ಬಿರಿಯಾನಿ ಇತ್ತು. ನಮ್ಮ ರಾಮನಗರದ ಎಮ್ ಎಲ್ ಎ ಫ್ರೂಟ್ ತಂದು ಕೊಟ್ಟಿದ್ರು, ಅದನ್ನ ಹೇಳಿ. ನಮ್ಮ ನಮ್ಮ ವಿಜೇಂದ್ರಣ್ಣ ಬಂದಿದ್ರು, ಒಂದು ಎರಡು ಅವರ್ ಇದ್ದರು.
ಅದೆಲ್ಲ ಅದೆಲ್ಲ ಆಮೇಲೆ
ಈ ಥರ ಕೇಳಿ. ಅದು ಬಿಟ್ಬಿಟ್ಟು ಈ ಬೇರೆ ರಾಜಕೀಯ ಮಾತಾಡ್ರೆ ಅದು ಮಾಡಿದ್ರೆ ಫಸ್ಟ್ ಟೈಮ್ ಆದ್ರು ನಾವು ಯಾರ್ಯಾರು ಇದ್ವಿ, ಊಟ ಮಾಡಿದ್ವಿ, ಊಟ ಮಾಡಿದ್ವಿ, ಎದ್ದು ಬಂದ್ವಿ. ಬನ್ನಿ, ಅವರು ಫಸ್ಟ್ ಟೈಮರ್ ಅಲ್ವೇನ್ರಿ?
ಶಿವ ಶಿವಗಂಗಣ್ಣ Shivanna ಒಂದು ಅಣ್ಣ ಅಣ್ಣ ಶಿವಗಂಗಾ ಸರ್, ಬಸವರಾಜ್ ಸರ್, ಒಂದ್ ಒಂದ್ ಮಾತಾಡ್ಬಿಡಿ ಸರ್.
Thank you.
ಧನ್ಯವಾದಗಳು, ನಮಸ್ಕಾರ. ಇದೇನು ಫಸ್ಟ್ ಅಲ್ಲ, ನಾವು ಗೆದ್ದು ಎರಡು ವರ್ಷ ಆಗಿದೆ. ಇದೊಂದು ಐದು ಆರನೇದ, ಇದೊಂದು ಆರು ಏಳು ಊಟದ ಊಟಕ್ಕೆ ಸೇರೋದು ಸರ್ವೇ ಸಾಮಾನ್ಯ.
ಆರೇಳು ಆಯ್ತು.
ನಾವು ನಾವು ಒಂದು ಫಸ್ಟ್ ಟೈಮ್ ಗೆದ್ದಿರುವಂಥ ಎಲ್ಲರೂ ಒಂದು ಅರವತ್ತು ಜನನೂ ಒಗ್ಗಟ್ಟಾಗಿದ್ದೀವಿ.
ಪ್ರತಿ ವಾರ ಸೇರ್ತೀವಲ್ಲ ಮನೆಯಲ್ಲಿ,
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಒಗ್ಗಟ್ಟಾಗಿದ್ದೀವಿ. ಅದಕ್ಕೆ ಎಲ್ಲರೂ ಸೇರೋದು ಶ ಅಸೆಂಬ್ಲಿ ನಡಿಬೇಕಾದ್ರೆ ಆಗ ಒಂದು ಊಟ ಮಾಡೋದು ತಪ್ಪು ಅಂತಂದರೆ ನೆಕ್ಸ್ಟ್ ಸರಿಯಿಂದ ಏನು ಮಾಡ್ತೀವಿ ಅಂದರೆ ನಿಮ್ಮ ಕ್ಯಾಮ್ರಾನ ಆಚೆಗೆ ಇಕ್ಸ್ಬಿಟ್ಟು ನಿಮ್ಮನ್ನು ಊಟಕ್ಕೆ ಕರೆದು ಬಿಡ್ತೀವಿ. ಅವಾಗ ನಾವು ಏನು ಮಾತಾಡೋದು ಏನೋ ನೀವೇ ಕೇಳ್ಕೊಂಬಿಡ್ಬೋದಲ್ಲ.
ಊಟ ಮಾಡೋದ್ ತಪ್ಪಲ್ಲ ಸರ್. ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಊಟಕ್ಕೆ ಸೇರಿ ಊಟಕ್ಕೆ ಸೇರಿ ಊಟಕ್ಕೆ ಸೇರಿ ಸರ್ಕಾರನೇ ಬದಲಾಗೋಗಿತ್ತು. ಹೀಗಾಗಿ ಸಹಜವಾಗಿ ಶಾಸಕರು ಸಿಕ್ಕಂತ ಸಂದರ್ಭದಲ್ಲಿ ಫಸ್ಟ್ ಟೈಮರ್ಸೇ ಸೇರೋದಿದೆಯಲ್ಲ, ಅದು ಸಹಜವಾದ ಒಂದು ಕುತೂಹಲ ಕಾರಣವಾಗ್ತಾ ಇದೆ. ರಾಜ್ಯದಲ್ಲಿ ಪವರ್ ಪಾಲಿಟಿಕ್ಸ್ ತುಂಬಾ ಜೋರಾಗಿ ನಡೀತಾ ಇದೆ, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಕುತೂಹಲ ಮೀಡಿಯಾದಲ್ಲಿರ್ಬೋದು, ನಮಗೇನು ಕುತೂಹಲ ಇಲ್ಲ. ನಾವು ಸರ್ವೇ ಸಾಮಾನ್ಯ. ಇದು ಪ್ರತಿ ಬಾರಿ ಸೆಷನ್ ನಡೆದಾಗಲೂ ಬೆಳಗಾವಿಲೂ ಸೇರಿದ್ದೀವಿ, ಬೆಂಗಳೂರಲ್ಲೂ ಸೇರಿದ್ದೀವಿ, ಹೋದ್ ಸರಿನೂ ಸೇರಿದ್ದೀವಿ. ಈ ಸಲ ನಮ್ಮ ಶರಣು ಕುಂ ಕುಂದಾಪುರ ಊಟ ಕೊಡಬೇಕು ಅಂತ ಹೇಳಿದಾಗ ನಾನು ಶಿವಗಂಗಾ ಆರ್ಗನೈಸ್ ಮಾಡಿದ್ದೀವಿ, ಕರೆದಿದ್ದೀವಿ, ಬಂದಿದ್ದಾರೆ, ಊಟ ಮಾಡಿದ್ದೀವಿ, ಹಾಡು ಕೇಳಿದ್ದೀವಿ, ಹೋಗಿದ್ವಿ.
ತಪ್ಪೇನಿದೆ?
ಯಾರ್ಯಾರು ಬಂದಿದ್ರು ಸರ್ ಫಸ್ಟ್ ಟೈಮರ್ಸ್? ಯಾರ್ಯಾರು ಯಾರ್ಯಾರು
ಎಲ್ಲರೂ ಎಲ್ಲ ಎಲ್ಲರೂ ರೀ ಫಸ್ಟ್ ಟೈಮಲ್ಲಿ ಒಂದು ಹತ್ತು ಜನ ಬಂದಿಲ್ಲ ಅಷ್ಟೇ, ಮಿಕ್ಕಿದ್ದಾರೆ ಎಲ್ಲ ಬಂದಿದ್ರು.
ಸರ್ ಈಗ
ಮೂರು ಪಕ್ಷದವರು ಬಂದಿದ್ರು, Janata Dal, B J P, Congress ಮೂರು ಜನ ಬಂದಿದ್ರು.
ಸರ್ ಈಗ ಶಿವಗಂಗಾ ಹೇಳಿದ್ರು ರಕ್ತದಲ್ಲಿ ಬರ್ಕೊಡ್ತೀನಿ, ಡಿ ಕೆ ಶಿವಕುಮಾರ್ ಶತಸಿದ್ಧ ಎರಡೂವರೆ ವರ್ಷದಲ್ಲಿ ಆಗತ್ತೆ.
ಅದಕ್ಕೂ ಇದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ. ಊಟ ಮಾಡೋದಕ್ಕೂ ಅದಕ್ಕೇನು ಸಂಬಂಧ?
ಅಲ್ಲಲ್ಲ ಸರ್, ಆ ನಿಟ್ಟಲ್ಲಿ ಏನಾದ್ರೂ ಯುವ ಶಾಸಕರನ್ನ ಸೆಳೆಯಂತ ನಿಟ್ಟಲ್ಲಿ ಏನಾದ್ರೂ ಚರ್ಚೆ ನಡೀತಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ಯೂರ್ಲಿ ಊಟ, ವೆಜ್ಜಾ ನಾನ್ ವೆಜ್ಜಾ ಕೇಳಿ, ಏನೇನಿತ್ತು ಅಂತ ಕೇಳಿ.
ಡಿ ಕೆ she ಪ್ರಾಯೋಜಕತ್ವದಲ್ಲಿ ಇಂಡೈರೆಕ್ಟ್ ಆಗಿ ಅಂತ ಸರ್.
ನಮ್ಮ ದುಡ್ಡಪ್ಪ, ನಮ್ಮ ದುಡ್ಡು.
ಅನುದಾನ ಸಿಗ್ತಾ ಇಲ್ಲ, ಒಂದ್ ಮನೇನೂ ಕಟ್ಟಿಲ್ಲ ಅಂತೇಳಿ ಚರ್ಚೆ ಆಗ್ತಾ ಇತ್ತು.
ರಾಜಕಾರಣ ಚರ್ಚೆ ಮಾಡದೇ ಇರ್ತೀವ ಎಲ್ಲ ಎಮ್ ಎಲ್ ಎಗಳು ಸೇರ್ಕೊಂಡಾಗ. ಆದರೆ ನೀವು ಅನ್ಕೊಳ್ತಾರ ರಾಜಕೀಯ ಅಲ್ಲ, ಪ್ಯೂರ್ಲಿ ಊಟ ಊಟ ಊಟ.
ಸರ್, ಫಸ್ಟ್ ಟೈಮ್ ಗೆದ್ದವರು ಸರ್, ಫಸ್ಟ್ ಟೈಮ್ ಗೆದ್ದವರು ಒಂದು ಬಾರಿ, ಎರಡು ಬಾರಿ, ಎರಡು ಬಾರಿ ಒಂದ್ ಕಡೆ ಊಟಕ್ಕೆ ಸೇರ್ಬೋದು ಸರ್.
ಮತ್ತೆ ಶಿವಗಂಗಾ ಸರ್ ಬೇರೆ ಏನೋ ಹೇಳ್ತಾರೆ
ನಾಲ್ಕೈದು ಬಾರಿ
ಸರ್. ಶಿವಗಂಗಾ ಸರ್ ಬೇರೆ ಏನೋ ಹೇಳ್ತಾ ಇದ್ರು ಸರ್ ಅವ್ರೇನೋ.
ಏಳನೇ ಬಾರಿ ಅಂತ ಹೇಳಿದ್ವಲ್ಲ.
ಏನ್ ಸರ್, ಏನು ಏಳು ಏಳು ಬಾರಿ ಸೇರ್ತಕ್ಕಂಥದ್ದು ಏನು?
ಏ ಭೀಮಣ್ಣ ಬಾ, ನೀನು ಇದ್ದಲ್ಲ ಊಟದಲ್ಲಿ. ಏನಿಲ್ಲ ರೀ, ಊಟ ಈಗ ಫಸ್ಟ್ ಟೈಮ್ ಗೆದ್ದಿದ್ದೀವಲ್ಲ, ನಮಗೆ ರಾಜಕೀಯ ಅನುಭವಗಳು ಚರ್ಚೆ ಮಾಡೋದ್ರಿಂದನೇ ಬರೋದಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಏನು ಕೆಲಸ ನಡೀತದೆ, ಆ ಕ್ಷೇತ್ರ ಏನು ನಡೀತದೆ ಅನ್ನೋದು. ಊಟಕ್ಕೆ ಸಹಜ, ಊಟಕ್ಕೆ ಸೇರಿದಾಗ ನಾವೇನು ಪಿಕ್ಚರ್ ಆಕ್ಟರ್ಗಳ, ಯಾವ ಫಿಲಮ್ ಕಾಲ್ ಶೀಟ್ ಕೊಟ್ಟೆ ಅಂತ ಕೇಳೋಕ್ಕೆ, ಇಲ್ಲ ಸ್ವಾಮೀಜಿಗಳ ಬೇರೆ ಏನಾರ ಮಾತಾಡೋದಕ್ಕೆ. ನಾವು ರಾಜಕಾರಣಿಗಳು, ಜಸ್ಟ್ ಊಟ ಮಾಡ್ತೀವಿ, ಮಾತಾಡ್ತೀವಿ, ಬರ್ತೀವಿ. ಇದು ಇದು ಫಸ್ಟ್ ಟೈಮಲ್ಲ ಅಲ್ಲ, ಹೋದ್ ಸರಿ ನಾನು ಊಟ ಕೊಟ್ಟಲ್ಲಿ ನೀವೇ ಕ್ಯಾಮ್ರಾನೂ ಇಟ್ಕೊಂಡ್ ಬಂದಿದ್ರಲ್ಲ, ನಾವೇನು ಏನು ಏನು ಮಾತಾಡ್ದೋ?
ಅಲ್ಲ, ಈಗ ಕೆಲ ದಿನಗಳಿಂದಷ್ಟೇ ವಿನಯ್ ಕುಲಕರ್ಣಿ ಅವ್ರ ನಿವಾಸದಲ್ಲಿ ಎಲ್ಲರೂ ಸಭೆ ಸೇರಿ ಅದಾದ ಬಳಿಕ
ಸಭೆಯಲ್ಲ ರೀ, ಅವರು ಊಟಕ್ಕೆ ನನ್ನೂ ಕರೆದಿದ್ರು ಊಟಕ್ಕೆ. ಅವತ್ತು ನಾನು ನಮ್ಮ ಮಂಡ್ಯಾಗ ಹೋಗ್ಬೇಕಾಗಿದ್ದರಿಂದ ಹೋಗಲಿಲ್ಲ, ಅದು ಊಟಕ್ಕೆ.
ಸರ್, ಈಗ ರಾಜ್ಯದಲ್ಲಿ ಒಂದು ಅಹಿಂದ ಸಮೀಕರಣ ತರ vokkaliga lingayat ಶಾಸಕರ ಸಮೀಕರಣ ಆಗ್ತಾ ಇದೆ ಅನ್ನೋದು ಒಂದು ಮಾತಿದೆ ಸರ್. ತಾವ್ ತಾವೇನ್ ಹೇಳ್ತೀರಿ? ಈಗ ನೀವು ಒಕ್ಕಲಿಗರು, ಶಿವಗಂಗಾ ಬಸವರಾಜು ಲಿಂಗಾಯತರು, ಹೀಗಾಗಿ ಪ್ರಬಲ ಸಮೀಕರಣ ರಾಜಕೀಯವಾಗಿ ಒಂದು ಶಕ್ತಿ ತುಂಬುತ್ತಾ ಪಕ್ಷಾತೀತವಾಗಿ?
ಇನ್ಮೇಲೆ ಇದು ಸ್ವಲ್ಪ ಏನೋ ನೀವು ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ರೆ ನಿಮ್ಮನ್ನ ಸಲಹೆನೂ ತಗೊಂಡು ನೆಕ್ಸ್ಟ್ ಊಟ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಇದೆಲ್ಲ ಕೇಳ್ಕೋಬೇಕು.
ನೆಕ್ಸ್ಟ್ ನೆಕ್ಸ್ಟ್
ನಾವು ಸೇರಿರೋದು ಪ್ಯೂರ್ ಊಟ. ಊಟದಲ್ಲಿ ಒಳ್ಳೆ ಬಿರಿಯಾನಿ ಇತ್ತು. ನಮ್ಮ ರಾಮನಗರದ ಎಮ್ ಎಲ್ ಎ ಫ್ರೂಟ್ ತಂದು ಕೊಟ್ಟಿದ್ರು, ಅದನ್ನ ಹೇಳಿ. ನಮ್ಮ ನಮ್ಮ ವಿಜೇಂದ್ರಣ್ಣ ಬಂದಿದ್ರು, ಒಂದು ಎರಡು ಅವರ್ ಇದ್ದರು.
ಅದೆಲ್ಲ ಅದೆಲ್ಲ ಆಮೇಲೆ.
ಈ ಥರ ಕೇಳಿ. ಅದು ಬಿಟ್ಬಿಟ್ಟು ಈ ಬೇರೆ ರಾಜಕೀಯ ಮಾತಾಡ್ರೆ ಅದು ಮಾಡಿದ್ರೆ, ಫಸ್ಟ್ ಟೈಮ್ ಆದ್ರು ನಾವು ಯಾರ್ಯಾರು ಇದ್ವಿ, ಊಟ ಮಾಡಿದ್ವಿ, ಊಟ ಮಾಡಿದ್ವಿ, ಎದ್ದು ಬಂದ್ವಿ. ಬನ್ನಿ, ಅವರು ಫಸ್ಟ್ ಟೈಮರ್ ಅಲ್ವೇನ್ರಿ?
ಸರ್, ಸ್ಪೀಕರ್ ಅವ್ರಿಗೆ ಹೇಳಿದ್ರೆ ನಿಮ್ಗೆ ವ್ಯವಸ್ಥೆ
ಶಿವ ಶಿವಗಂಗಣ್ಣ ಶಿವಣ್ಣ ಒಂದು ಅಣ್ಣ ಅಣ್ಣ ಶಿವಗಂಗಾ ಸರ್,
Thank you,
ಸ್ಪೀಕರ್ ಅವ್ರಿಗೆ ಹೇಳಿದ್ರೆ ನಿಮ್ಗೆ ಊಟದ ವ್ಯವಸ್ಥೆ ಇಲ್ಲೇ ಮಾಡ್ತಿದ್ರು.
ಬಸವರಾಜ್ ಸರ್, ಒಂದ್ ಒಂದ್ ಮಾತಾಡ್ಬಿಡಿ ಸರ್.
ಧನ್ಯವಾದಗಳು, ನಮಸ್ಕಾರ.